ಅಶ್ವಿನಿ ಮೇಡಮ್ ಅವರ ನಗು ನೋಡೋಕೆನೆ ತುಂಬಾನೇ ಖುಷಿ ಆಗುತ್ತೆ. ಅದ್ಭುತವಾದಂತ ವ್ಯಕ್ತಿಗಳ ಪೈಕಿ ಅಶ್ವಿನಿ ಮೇಡಮ್ ಅವರು ಕೂಡ ಒಬ್ರು. ಮಕ್ಕಳನ್ನ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಜೊತೆಗೆ ಇವರಿಗೆ ಅಭಿಮಾನಿಗಳ ಮೇಲೆ ಇಟ್ಟಿರುವಂತಹ ಪ್ರೀತಿ ಆಗಿರ್ಬೋದು, ನಿಜಕ್ಕೂ ಕೂಡ ಅದನ್ನ ವರ್ಣಿಸಲು ಸಾಧ್ಯವಾಗೋದಿಲ್ಲ. ಅಪ್ಪು ಅವರು ಎಷ್ಟು ಅಭಿಮಾನಿಗಳನ್ನ ಇಷ್ಟಪಡ್ತಿದ್ರು, ಪ್ರೀತಿಸುತ್ತಿದ್ರು, ಭೇಟಿ ಆಗ್ತಿದ್ರು, ಅದೇ ರೀತಿ ಅಶ್ವಿನಿ ಮೇಡಮ್ ಕೂಡ ಯಾರೇ ಕರೆದ್ರು ಫಂಕ್ಷನ್ ಗಳಿಗೆ ಅಶ್ವಿನಿ ಮೇಡಮ್ ವಿಸಿಟ್ ಮಾಡ್ತಾರೆ. ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಪೂಜೆ ಆಗಿರ್ಬೋದು, ಸೊ ಈ ರೀತಿ ಕಂಪ್ಲೀಟ್ ಆಗಿ ಅಂಗಡಿ ಆಗಿರ್ಬೋದು, ಬೇರೆ ಬೇರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರೆ ಹೊಸಬರಿಗೆ ಹೊಸ ಬಿಸ್ನೆಸ್ ಗಳಿಗೆ ಸಪೋರ್ಟ್ ಆಗಿರ್ಬೋದು, ಹೊಸ ಸಿನಿಮಾ ಯುವ ಜೊತೆ ಅಂದ್ರೆ ಯುವ ಹೊಸದಾಗಿ ಸಿನಿಮಾ ಮಾಡ್ತಾರಲ್ಲ ಯುವ ನಾಯಕರ ಜೊತೆ, ಸೊ ಅವ್ರ ಜೊತೆನೂ ಕೂಡ ಸಾಥ್ ನೀಡುವುದಾಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಅಶ್ವಿನಿ ಮೇಡಮ್ ಶೆಡ್ಯೂಲ್ ಅನ್ನ ಫಿಕ್ಸ್ ಮಾಡಿರ್ತಾರೆ. ಪ್ರತಿ ದಿನವೂ ಕೂಡ ಒಂದೊಂದು ಕಡೆಗೆ ವಿಸಿಟ್ ಮಾಡ್ತಾರೆ, ಮುಂಚೆನೆ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರಲ್ಲ. ಸೊ ಹೀಗಾಗಿ ಅಶ್ವಿನಿ ಮೇಡಮ್ ಹೇಳಿದಂತ ಟೈಮ್ ಮತ್ತೆ ಮಾತನ್ನ ಎಂದಿಗೂ ಕೂಡ ಮೀರೇ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಶ್ವಿನಿ ಮೇಡಮ್ ಅವರು ಒಳ್ಳೆ ಪ್ರೊಡ್ಯೂಸರ್ ಕೂಡ ಹೌದು, ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಅವರ ಒಂದು ಬ್ಯಾನರ್ ನಲ್ಲಿ ಬರುವಂತಹ ಸಿನಿಮಾಗಳು ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ನೀವು ಗಮನಿಸಿರ್ಬೋದು, ಬೇರೆ ಸಿನಿಮಾ, ಬೇರೆಯವ್ರು ಮಾಡುವಂತಹ ಸಿನಿಮಾ ಮತ್ತೆ ಅಶ್ವಿನಿ ಮೇಡಮ್ ಬ್ಯಾನರ್ ನಲ್ಲಿ ಬರುವಂತಹ ಸಿನಿಮಾ, ಎಕ್ಸಾಂಪಲ್ ಫ್ರೆಂಚ್ ಬಿರಿಯಾನಿ ಆಗಿರ್ಬೋದು, ಕವಲುದಾರಿ, ಸೊ ಹೀಗೆ ಕಂಪ್ಲೀಟ್ ಆಗಿ ಸಿಕ್ಕಾಪಟ್ಟೆ ಸಿನಿಮಾಗಳು ಡಿಫರೆಂಟ್ ಆಗಿರ್ತವೆ. ನಿಜಕ್ಕೂ ಸೂಪರ್ ಆಗಿ ಸಿನಿಮಾಗಳನ್ನ ತೆಗಿತಾರೆ ಅಶ್ವಿನಿ ಮೇಡಮ್ ಅವರು. ಶ್ರಮಿಸುತ್ತಿದ್ದಾರೆ ಒಂದೊಳ್ಳೆ ಸಿನಿಮಾಗಳನ್ನ ನೀಡಬೇಕು ಅಂತ ಮುಂದಿನ ದಿವಸಗಳಲ್ಲೂ ಕೂಡ ಅಷ್ಟೇನೆ. ಸದ್ಯಕ್ಕೆ ದೃತಿ ಅವರು ಕೂಡ ಬಂದಿದ್ರು, ಸೊ ಅವರ ಜೊತೆನೂ ಕೂಡ ಫೋಟೋವನ್ನ ಕ್ಲಿಕ್ಕಿಸ್ಕೊಂಡಿದ್ದಾರೆ, ಅದನ್ನು ಕೂಡ ನೀವು ನೋಡಿರ್ಬೋದು. ಇದೇ ರೀತಿ ಅಶ್ವಿನಿ ಮೇಡಮ್ ನಗು ಇರಬೇಕು, ಅವರ ಕುಟುಂಬ ಚೆನ್ನಾಗಿರ್ಬೇಕು ಎಂಬುದೇ ಅಭಿಮಾನಿಗಳ ಒಂದು ದೊಡ್ಡ.